ಇದು ಫಸ್ಟ್ ಮರಿದ ಪರಿಚಯ ಅಣ್ಣ ಇದ್ರ.
ಇದು RR ರಾಣಾ ಅಂತೇಳ್ರಿ, ಮುರ್ನಾಳದ, ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕು ಮುರ್ನಾಳದ ನೋಡ್ರಿ. ಇದು RR ರಾಣಾ ಅಂತ ಆಡತ್ತೆ.
ಅಣ್ಣ, ಮರಿ ಇದು ಫಸ್ಟ್ ಎಲ್ಲಿದಣ್ಣ ಇದು?
ಇದು ರಾಣೆಬೆನ್ನೂರ್ ಹತ್ರ ಬ್ಯಾಡಗಿ ರೀ, ಬ್ಯಾಡಗಿ ಬಾಳು ಆರಣ್ಯರ ಕಲ್ಲಪ್ಪನಾರ್ದು ರೀ ಮೊದಲು ಮರಿದು.
ಏನು ರೇಟ್ ಕೊಟ್ಟಿದ್ದೀರಣ್ಣ ನೀವು ಇದು ಮರಿನ?
ನಾವು ಅವಾಗ 2,02,100 ರೂಪಾಯಿ ಕೊಟ್ಟಿದ್ದೀವಿ ರೀ ಇದಕ್ಕೆ.
ಅಂದ್ರೆ ಎಷ್ಟೆಲ್ಲ ತಂದಿರಣ್ಣ ನೀವು ಇದನ್ನ?
ಎಂಟಲ್ಲಾಗ ತಂದೀವಿ ರೀ. ಮೊನ್ನೆ ಜುಲೈ 3ನೇ ತಾರೀಕಿಗೆ ಒಂದು ವರ್ಷ ಆಯ್ತು ನೋಡ್ರಿ ನಮ್ಮ ಮನೆಗೆ ಬಂದಿದ್ದು.
ಅವ್ರ ಕಡೆ ಇದ್ದಾಗ ಎಷ್ಟಾಗ್ಯಾವಣ್ಣ ಇದ್ರ ಕುರಿದ ಕಣ?
ಅವ್ರ ಕಡೆ ಆರಲ್ಲಾಗ ಒಂದು ಆರು ಕಣನ ಫಸ್ಟ್ಗೆ ಅಂತ ರೀ. ಹೊಳ್ಳಿ ಎಂಟಲ್ಲಾಗ ನಾವು ಹೋದ ಕೂಡಲೇ ಒಂದು ಕಣಕ್ಕೆ ಹಾಕಿದ್ರು. ಅವತ್ತೊಂದು ಕಣ ಸೆಕೆಂಡ್ ಆತು ರೀ. ನಾವು ವ್ಯಾಪಾರ ಮುಗಿಸ್ಕೊಂಡು ತೊಗೊಂಬಂದೀವಿ.
ಇವಾಗ ನಿಮ್ಮ ಕಡೆ ಬಂದು ಎಷ್ಟು ವರ್ಷ ಆತಣ್ಣ ಇದು ಕುರಿ?
ಒಂದು ವರ್ಷ ಕರೆಕ್ಟ್ ಆತು ನೋಡ್ರಿ. ಜುಲೈ 3ನೇ ತಾರೀಕಿಗೆ ಒಂದು ವರ್ಷ ಆಯ್ತು. ಒಂದು ವರ್ಷ ಒಂದು ತಿಂಗಳು ಆತು ನೋಡ್ರಿ.
ಇದು ಕುರಿದು ನಿಮ್ಮ ಕಡೆ ಬಂದು ಎಷ್ಟಾಗ್ಯಾವಣ್ಣ ಕಣ ಇದು?
ನಮ್ಮ ಕಡೆ ಮೂರ ಕಣ ಆಗ್ಯಾವ ರೀ ಈಗ.
ಅಣ್ಣ, ಇದು ಮರಿಗೆ RR ರಾಣಾ ಮೂರನಾಳ ಅಂತ ಹೆಸರಿಡಾಕ ಕಾರಣ ಏನು?
RR ರಾಣಾ ಮುರಾಳ ಅಂತ ಹೆಸರು ಇಡಾಕ ರೀ, ನಮ್ಮ ಮೊದಲು ನಾವೇನೋ ಈಗ ಟಗರಿನ ಪೀಡಿ ಹೊಸಬ್ರು ನಾವು, ನಾವೇನು ಭಾಳ ಹಳಬ್ರೇನಲ್ಲ. 2021ರಿಂದ ಫೀಡಿಗೆ ಬಂದವ್ರು ನಾವು. 2021 ಫೆಬ್ರವರಿ 14ರಿಂದ ಈ ಟಗರಿನ ಫೀಡಿಗೆ ಬಂದವ್ರು ನಾವು. ನಮ್ಮ ಮಳ್ಯಾನು ಕರ್ಕಿಕಟ್ಟಿ ಜಯಸಿಂಹ ಅಂತ ಆಡಿದ್ದು, ರಾಯಲ್ ಕಿಂಗ್ ರಾಜ ನರಸಿಂಹ ಅರಿಯಾ ಜಯಸಿಂಹ, ಕರ್ಕಿಕಟ್ಟಿ ಜಯಸಿಂಹ ಅಂತ ಆಡ್ತಾವು. ಅವ ಹೆಸ್ರ ಮ್ಯಾಗ ತಂದು ಕುಟ್ಲೆ ನಾವು ಒಂದು ಎರಡು ಮರಿಗಳು ತಂದು ಆ ಹೆಸ್ರ ಮ್ಯಾಗ ಆಡ್ಸಿದೀವಿ. ನಮ್ಮಂತಕ್ಕೆ ಯಾವ ಕಣನ ಮಾಡಲಿಲ್ಲ ಅವು. ಮುಂದೆ ಇಕ್ಕಟ್ಟ ಕುಸುಗಲ್ಲಾಗ ರಾಯಪ್ಪನವ್ರದ RR ರಾಣಾ ಕುಸುಗಲ್ ಅಂತ ಆಡಿತ್ತು ಒಂದು ಟಗರು, ಹುಬ್ಳಿ ಹತ್ರ ಕುಸುಗಲದ್ದು. ಆ ಟಗರು ನಾವು ವ್ಯಾಪಾರ ಮುಗಿಸ್ಕೊಂಡ್ ಬಂದೀವಿ. ಅದು ಒಂದು ಎರಡು ಕಣ ಹಾಕಿದೀವಿ, ಬೇರೆ ಹೆಸ್ರ ಮ್ಯಾಗ ಆಡ್ಸಿದ್ರೆ ಆಡಲಿಲ್ಲ ಅದು. ಹೊಳ್ಳಿ ಇಕ್ಕಟ್ಟು RR ರಾಣಾ ಅಂತೇಳಿ ಕೊಟ್ಟು ಆಡ್ಸಿದ್ವಿ ಅವತ್ತು. ಅವತ್ತದು ಭಾಳ ಜೋರು ಆಟ ಸ್ಟಾರ್ಟ್ ಮಾಡ್ತೀವಿ. ಹಿಂಗಾಗಿ ನಾವು ಕಂಟಿನ್ಯೂ RR ರಾಣಾ ಅಂತ ಇಟ್ಕೊಂತ ಬಂದ್ಬಿಟ್ಟಿವಿ ರೀ.
ಅಣ್ಣ, ಈ ಮರಿದ ಕಣದಾಗದು ಆಟ ಹೆಂಗೈತಣ್ಣ?
ಆಡತ್ರಿ, ಡಿಸೈ ಹೊಡ್ತ್ರಿ ಇದ್ರು ಏನಿದ್ರು ಒಂದು ಎರಡು ಮೂರು ಹೊಡ್ತ ಆಲ್ಮೋಸ್ಟ್ ಹೆಚ್ಚಾನ್ ಹೆಚ್ಚು ಆಡಿದ್ದ ಅದು ಡಿಸೈ ಹೊಡ್ತಕ್ಕೆ ಒಂದು ಮೂರು ಹೊಡ್ತಕ್ಕೆ ನಾಲ್ಕು ಹೊಡ್ತಕ್ಕೆ ಹೊಡ್ಕೊಂತ ಬಂತು ಎಲ್ಲ ಕಣದಾಗ ರೀ. ಕೆಲವೊಂದು ಕಣದಾಗ ಅಟ ಮತ್ತು ಭಾರಿ ಪೈಪೋಟಿ ಮರಿಗಳು ಇದ್ದು ಅಂದ್ರೆ, ಮುಂದೆ ಅಪೋಸಿಟ್ ಮರಿನೂ ಸ್ಟ್ರಾಂಗ್ ಇದ್ದು ಅಂದ್ರೆ ಅವಾಗ ಫೈಟ್ ಆಗೋದಲ್ಲ ರೀ. ಒಂದು 15-20 ಹೊಡೆತ ನಾವು ಆಡಿದ್ದು ನೋಡಿದ್ದೊಂದು 10, 15, 20, 15-20 ಹೊಡೆತನ ನೋಡೀವಿ ರೀ. ಲಾಸ್ಟ್ ಇದನ್ನು 15-20 ಹೊಡೆತಕ್ಕೂ ಇದೇ ಜೈಸಲ್ಲಿ ಹಾಕೊಂತ ಬಂದೈತಿ.
ಈ ಮರಿದ ಅಂದಾಜು ಟಾರ್ಗೆಟ್ ಹೊಡ್ತಾ ಅಂತಂದ್ರೆ ಎಷ್ಟೈತಣ್ಣ ಮಿನಿಮಮ್?
ಟಾರ್ಗೆಟ್ ಅವ್ರು ಹೇಳ್ತಾರೆ, ಮುಂಚೆ ಓನರ್ ಹೇಳ್ತಾರೆ, ಬ್ಯಾಳಿ ಕಲ್ಲಪ್ಪನವ್ರು ಹೇಳಿದ್ರಿ, ಇದು ಸೋತ್ ಕುರಿ ಮ್ಯಾಗನು ಹೊಳ್ಳಿ 70-80 ಹೊಡೆತ ಆಡಿ ಹೊಳ್ಳಿ ಹೊಡೆದ ಇತಿಹಾಸ ಐತ್ರಿ ಇದ್ರದ್ದು. ಒಂದು ಎರಡು ಮೂರು ಮಣಿ ಮ್ಯಾಗ ಆಡಿ ಹಂಗೆ ಹೊಡೋತ್ರಿ, ಸೋತ್ ಮರಿಗೆ ಆಡಿ ಹೆಚ್ಚು ಹೊಡೆದ ಇತಿಹಾಸ ಐತ್ರಿ ಇದ್ರದ್ದು. ನಮ್ಮಂತಕಂತ್ರು ಅಷ್ಟೇನಿಲ್ಲ, ಒಂದು 70-80 ಹೊಡೆತ ಅಂತೂ ಅವ್ರು ಕಲ್ಲಪ್ಪನವ್ರು ಹೇಳ್ದಂಗೆ ಟಾರ್ಗೆಟ್ ಅಂತ ಹೇಳ್ತಾರೆ ಅವರು. ನಾವು ಇನ್ನೂ ಅಷ್ಟು ಹೊಡೆತದ್ದು ಎಲ್ಲಿ ನೋಡಿಲ್ಲ.
ಈಗ ನಿಮ್ಮ ಮರಿದು ಇಷ್ಟೆಲ್ಲ ಕಣ ಆಗ್ಯಾವನ, ವ್ಯಾಪಾರಕ್ಕದು ಈ ಮರಿನ ಯಾರಾದ್ರು ಕೇಳ್ಯಾರನ?
ವ್ಯಾಪಾರಕ್ಕೆ ಕೇಳ್ಯಾರಿ. ನವಲ್ಗುಂದ್ ಕಣ 1 ಲಕ್ಷ ಕಣ ಫಸ್ಟ್ ಆದ ಕೂಡಲೇ ಅವಾಗ ಕೇಳಿದ್ರು, ಒಂದು 5 ಲಕ್ಷ ಕೇಳಿದ್ರು. ಮುಂದೆ ಬೀಳಗಿ ಕಣ ಜನವರಿ 26ಕ್ಕೆ ಆಡಿ ಬಂತು. ಅವಾಗೂ ಅವತ್ತು ನಾಲ್ಕನೇ ರೌಂಡಿಗೆ ಕಟ್ ಆಯ್ತು ನಮ್ಮ ಮರಿ. ನಾಲ್ಕನೇ ರೌಂಡಿಗೆ ಕಟ್ ಆದ್ರೂ ಅವತ್ತು 5, 5.5 ಲಕ್ಷ ತನಕ ಕೊಡ್ತೀವಿ. ವ್ಯಾಪಾರಕ್ಕೆ ಬಂದಿದ್ರು ಪೂರ. ನಾವು ಮರಿನ ಕೊಡಂಗಿಲ್ಲ ರೀ. ಕೊಡ್ಲಾರ ಉದ್ದೇಶಕ್ಕೆ ನಾವು ಸುಮ್ಮನೆ ಅವ್ರ ಮುಂದೆ ಯಾರಿಗೆ ರೇಟ್ನೂ ಹೇಳಿಲ್ಲ ನಾವು. ಅವರಾಗಲೇ ಕೇಳಿದ ರೇಟ್ ಅದು. ನಾವು ಕೊಡ್ತೀವಿ ಅಂತ ಯಾರ ಮುಂದೆ ಹೇಳಕ್ಕೆ ಹೋಗಿಲ್ಲ. ಮರಿ ಕೊಡೋ ವಿಚಾರನೂ ಇಟ್ಟಿಲ್ಲ ನಾವು. ಆಡಿಸ್ಕೋಬೇಕು ಅನ್ನೋದು ವಿಚಾರಕ್ಕೆ ಅದೊಂದು ಕಟ್ಕೊಂಡು ಕುಂತೀವಿ ಮನ್ಯಾಗ. ನಮಗೂ ಆಡ್ಸೋ ಪ್ರೇಮಕ್ಕೆ ಅದೊಂದು ಕಟ್ಕೊಂಡು ಕುಂತೀವಿ ನೋಡ್ರಿ. ಒಂದು 5ರಿಂದ 6 ಲಕ್ಷ ತನಕ ಕೇಳಿದ್ದಂತೂ ಐತಿ.
ನಾ ಇವಾಗ ನವಲ್ಗುಂದ ಕಣ ಫಸ್ಟ್ ಆಯ್ತಲ್ಲ, ಅವತ್ತು ಫಸ್ಟ್ ಆದ ದಿವಸ ಅವತ್ತು ನವಲ್ಗುಂದ ಕಣದಾಗ ಈ ಮರಿದ ಆಟ ಹೆಂಗಿತ್ತಣ್ಣ ಅವತ್ತಿನ ದಿವಸ?
ಹ್ಞೂ ರೀ. ನವಲ್ಗುಂದ್ ಕಣಕ್ಕೆ ಹೋಗುವುದ ನಮ್ಗೆ ಅವತ್ತು ವಿಚಿತ್ರ ರೀ. ಏನಪ್ಪ ಅಂತಾರೆ, ಅವತ್ತೊಂದು ಇಲ್ಲಿ 15,000 ಕಣ ಇತ್ತು. ಗಾಡಿ ಮರಿ ಗಾಡಿ ಹಾಕುತ್ತಾನ ನವಲ್ಗುಂದ್ ಕಣಕ್ಕೆ ಅಂತೇಳಿ ನಾವು ಡಿಸೈಡ್ ಮಾಡಿಲ್ಲ ಅವತ್ತು. ಹೋದ ಕೂಡ್ಲೆ ಅಲ್ಲಿ ಎಡಕ್ಕೆ ಕಳ್ಸಿದ್ರೆ 15,000 ಕಣ, ರೈಟಿಗೆ ಕಳ್ಸಿದ್ರೆ ನವಲ್ಗುಂದ್ ಕಣ 1 ಲಕ್ಷದ ಕಣ. ಮನ್ಯಾಗ ಹುಡುಗರು ಏನಂದ್ರೆ ನವಲ್ಗುಂದ್ ಕಣಕ್ಕೆ ನಮ್ಗೆ ಆಡ್ಲಿ ಬಿಡ್ಲಿ ಒಟ್ಟು ಅಲ್ಲೇ ಹಾಕೊಂಡು ಹೋಗೋಣ ಅಂತಂದ್ರೆ. ಆಡ್ತಾನು ಕಾನ್ಫಿಡೆಂಟ್ ನಮಗೈತಿ. ಏನು ಅಲ್ಲೆಲ್ಲ ದೊಡ್ಡ ದೊಡ್ಡ ಮರಿಗಳು ಕೂಡಿರ್ತಾವೆ. ನಮ್ದು ಅವಾಗ ಇನ್ನೂ 6 ತಿಂಗಳು ವಯಸ್ಸು, 8 ತಿಂಗಳ ಎಂಟಲ್ಲಿ ಬಂದು ಒಂದು 6 ತಿಂಗಳಾಗಿತ್ತು. ಆಯ್ತು, ನವಲ್ಗುಂದಕ್ಕೆ ಹೋದಿವಿ. ಒಳ್ಳೆ ಒಳ್ಳೆ ಮರಿಗಳು ಕೂಡಿದ್ವು ಅಲ್ಲಿ, ಚಲೋ ಚಲೋ ಮರಿಗಳು, ಎಲ್ಲ ಟಾಪ್ ಮರಿಗಳು. ಅಲ್ಲಿ ಏಕ ಚಲೋ ಆಡ್ತೀವಿ. ಒಂದನೇ ರೌಂಡ್ನ್ಯಾಗ ಅದು ಗುಡ್ಸಾಗರ್ ಚಿನ್ನು ಕೊಡ್ತೀವಿ, ಅದ್ರ ಜೊತೆ ಆಡ್ತೀವಿ. ಹೊಳ್ಳಿ ಎರಡನೇ ರೌಂಡ್ ಧಾರವಾಡ ನಾಗಲಿಂಗ ಕುಡಿತು, ಅದ್ರ ಜೊತೆ. ಮೂರನೇ ರೌಂಡ್ ನರ್ವಂಗ್ ಕರಿಯಾಗ ಕುಡಿತ್ರಿ. ನಮ್ಗೊಂದು ಸ್ವಲ್ಪ ಆ ನರ್ವಂಗ್ ಕರಿಯಾಗ ಜೋರ ಆಟ ಅದ್ರದ್ದು ಪಾಪ, ಅದ್ರ ಮ್ಯಾಗನು ಚಲೋ ಆಡ್ತಿ. ಅದನ್ನು ಅದ್ರ ಜೊತೆನೂ ಆಡಿ ಮತ್ತು ಮುಂದೆ ನಾಲ್ಕನೇ ರೌಂಡಿಗೆ ಒಂದು ಇದು ಕೊಡ್ತೀರಿ, ಯಾವ್ದದು ಇದ್ರದ್ದು ಮರಬದ ಮರಿ ಮರಬದ ಕೊಡ್ತೀರಿ. ಹೊಳ್ಳಿ ಸೌಡಿಲ ಸಾವ್ಕಾರ ಅಂತ ಅದನ್ನು ಅದ್ರ ಜೊತೆ ಆಡ್ರಿ. ಐದನೇ ರೌಂಡಿಗೆ ಕಿತ್ತೂರು ಡಾಲಿ ಕೊಡ್ತೀವಿ. ಮೂರು ಮರಿ ಉಳಿದು ಎಂಟಲ್ಲಿ ಇದು ಬಹುಮಾನದಾಗ ಮೂರ ಮರಿ ಉಳಿದು, ಫಸ್ಟ್ ಸೆಕೆಂಡ್ ತರ್ಡಿಗೆ ಮೂರು ಮರಿ ಉಳಿದು. ಕಿತ್ತೂರು ಡಾಲಿ ಒಂದು ಉಳಿದಿತ್ತು, ಇದೊಂದು ಉಳಿದಿತ್ತು, ಆರ್ ಆರ್ ರಾಣ ಒಂದು ಉಳಿದಿತ್ತು, ಮುಂದೆ ಹುಬ್ಬಳ್ಳಿ ರಾವಣ ಒಂದು ಉಳಿದಿತ್ತು. ಇವಾಗ ಮೂರ ಮರಿ ಉಳಿದು. ನಾವು ಏನು ಒಟ್ಟು ಒಂದು ನಂಬರ್ ಆದ್ರೆ ಸಾಕಪ್ಪ ಅನ್ನೋ ವಿಚಾರಕ್ಕೆ ಬಂದಿದ್ದೇವೆ ಅವತ್ತು. ಅವತ್ತು ಒಳ್ಳೆ ಒಳ್ಳೆ ಆಡ ಅದ್ರ ಜೊತೆನೂ ಕಿತ್ತೂರು ಡಾಲಿಗೆ, ಆ ಕಿತ್ತೂರು ಡಾಲಿಗೆ ಒಂದು ಎರಡು ಮೂರು ಹೊಡೆತಕ್ಕೆ ಅದಕ್ಕೂ ಹೊಡಿತಿ. ಅದು ಪಾಸ್ ಆದ ಮುಂದೆ ಹುಬ್ಬಳ್ಳಿ ರಾವಣ ಜೊತೆನೂ ಭಾರಿ ಚಲೋ ಆಡ್ತೀರಿ. ಹುಬ್ಬಳ್ಳಿ ರಾವಣನು ಜೋರು ಮರಿ, ಅದು ಭಾರಿ ಜೋರು ಮರಿ, ಅದು ಏಕ ಟಾರ್ಗೆಟ್ ಮರಿ, ಅದ್ರ ಜೊತೆನೂ ಚಲೋ ಆಡ್ತಿ. ಚಲೋ ಆಡಿ ಅವತ್ತು ಪಟ್ ಫಸ್ಟ್ ಅಂತೂ ಆತ್ರಿ ಪಾಪ. ಚಲೋ ಆಡಿ ನಮಗೂ ಭಾಳ, ನಮಗೂ ಅವತ್ತು ಒಂಥರ ಮನಸ್ಸಿಗೆ ಭಾಳ ಒಂಥರ ಖುಷಿ ಅಷ್ಟ ಆತು, ಅಷ್ಟು ಭಾವುಕನು ಆದ್ವಿ ನಾವು. ಕೆಲವೊಬ್ರು ಮಾತಾಡಿದ್ರು ಅದೇನು ಆಡುತ್ತ ಅದೇನು ಮಾಡುತ್ತ ಅಂತ ಅಂದಿದ್ರಲ್ಲ ಅಂತ 1 ಲಕ್ಷದ ಕಣ ಮಾಡ್ಬೇಕಾದ್ರೆ ಸಣ್ಣ ಎದ್ದಂತ ಎಳೆ ಅದು. ಅವತ್ತು ಒಟ್ಟು ಚಲೋ ಆಡಿ ಅವತ್ತು ಫಸ್ಟ್ ಆತ್ಲ, ಭಾಳ ಸಂತೋಷ ಆಯ್ತು ನಮಗಂತೂ ಆ ಕಣ ಅವತ್ತು.
ನಾ ಈ ಮರಿದ ಫುಡ್ ಮೇಂಟೆನೆನ್ಸ್ ಎಲ್ಲ ಏನೇನು ಮಾಡ್ತೀರಣ್ಣ ಈ ಮರಿಗೆ?
ಫುಡ್ ಮೇಂಟೈನ್ ಅಂದ್ರೆ ಇದಕ್ಕೆ ಬೆಳಗ್ಗೆ ಎದ್ದು ಕೂಡ್ಲೆ ನಾನು ಹಾಕಿರ್ತೀನಿ ರೀ, ಒಂದು 10 ತತ್ತಿ ಹಾಕ್ತೀನಿ ರೀ. ನಾವೇನು ಜವಾರಿ ಹಾಕೋದಿಲ್ಲ, ಫಾರಮ್ ತತ್ತಿ ಒಂದು 10 ತತ್ತಿ ಹಾಕ್ತೀವಿ, ಬಿಟ್ಬಿಡ್ತೀವಿ. ಮುಂದೆ ಇಕ್ಕಟ್ಟು 8 6 ಗಂಟೆಗೆ ತತ್ತಿ ಹಾಕಿರ್ತೀವಿ ಬೆಳಗ್ಗೆ. ಒಂದು 8, 8:30ಗೆ ಒಂದು ಎರಡು ಒಂದಿಷ್ಟು ಹುಲ್ಲು ತುರುಕ್ತೀವಿ ಅಷ್ಟೇ ರೀ. ಮೇವು ಹಾಕ್ತೀವಿ. ಮೇವು ಹತ್ತಿ 11 ಗಂಟೆಗೆ 1.5 ಲೀಟ್ರ್ ಹಾಲು ಹಾಕ್ತೀವಿ. ಅಲ್ಲಿಂದ ಸಾಯಂಕಾಲ ತನಕ ಪೂರಾ ಗ್ಯಾಪ್, ಏನೂ ಹಾಕಲ್ಲ. ಮತ್ತು ಸಾಯಂಕಾಲ ಏನೈತೆ ನೋಡಿರಿ, ಯಥಾಸ್ಥಿತಿ ಹುಡುಗರು ಒಂದು ಸೇರು ಕಾಳು, 1 ಕೆಜಿ ಕಾಳು ಹುಳ್ಳಿ ಕಾಳು ಹಾಕ್ತಾರೆ. ಒಂದು ಸ್ವಲ್ಪ ಹುಲ್ಲು ಮ್ಯಾಗ ಹುಲ್ಲು ಹಾಕ್ತಾರೆ, ಹುಲ್ಲು ತುರುಕ್ತಾರೆ. ಆಮೇಲೆ ಹಿಡ್ದು ಈಗ ಒಂದು 1 ಲೀಟ್ರ್ ಮ್ಯಾಗ ಒಂದು ಹಾಲು ಹಾಕಿಬಿಡ್ತೀವಿ ರೀ. ಅಷ್ಟು ಬಿಟ್ರೆ ಮತ್ತೆ ಏನಿಲ್ಲ ನೋಡ್ರಿ ಮೇಂಟೈನ್ ಇದ್ರ. ಬೇರೆ ನಾವೇನು ಅದು ಇದು ಏನು ಬೇರೆ ಏನು ಹಾಕೋದಿಲ್ಲ ಇದಕ್ಕೆ ಅಷ್ಟೆ.
ಇವಾಗ ಕಣಕದು ಹಾಕ್ಬೇಕಂದ್ರ ನೀವು ಮರಿನ ಇದನ್ನ ಯಾವ ಥರ ರೆಡಿ ಮಾಡ್ತೀರ?
ಮರಿ ಅಂದ್ರೆ ಈ ಸದ್ಯ ಈಗ ವಾಕಿಂಗ್ ಇಟ್ಟಿರ್ತಾರೆ ಹುಡುಗರು, ಕಂಟಿನ್ಯೂ ವಾಕಿಂಗ್ ಇಡ್ತಾರೆ ರೀ. ಕಣಕ್ಕ ಅಂತೇನಿಲ್ಲ, ಹುಡುಗರು ಬೆಳೆ ಸಾಯಂಕಾಲ ಡೈಲಿ ವಾಕಿಂಗ್ ಹೋಯ್ತಾರೆ, ಟಗರು ವಾಕ್ ಇಟ್ಟಿರ್ತಾರ. ಇವತ್ತು ಹಾಕ್ಬೇಕಂತ ವಿಚಾರ ಬಂತಂದ್ರೆ ಹಾಕೋದ ರೀ. ಆ ಮೊದಲ ನಾವೇನು ಅದಕ್ಕೆ ಮೊದಲ ಆ ಕಣಕ್ಕೆ ಹಾಕ್ಬೇಕು, ರೆಡಿ ಮಾಡ್ಬೇಕು, ಈ ರೆಡಿ ರೆಡಿ ಮಾಡ್ಬೇಕಂತ ಏನು ವಿಚಾರ ಮಾಡೋಲ್ಲ. ಇವತ್ತು ಹಾಕ್ಬೇಕು ಅನ್ನೋ ವಿಚಾರ ತಲೆಯಾಗ ಬಂತಂದ್ರೆ ಹೋಗಿ ಹಾಕೊಂಡು ಹೋಗೋದು, ಹಾಕೊಂಡು ಹೋಗೋದು, ಆಡ್ಸ್ಕೊಂಬರೋದು. ನಂಬರ್ ಆದರೂ ಅಷ್ಟೇ ಖುಷಿ, ನಂಬರ್ ಆಗ್ಲಿಕ್ಕೂ ಅಷ್ಟೇ ಖುಷಿ ನಮ್ಗೆ.
ಈ ಮರಿಗೆ ಆರಾಮ ಇದ್ದವು ಇಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನು ಕೊಡ್ತೀರ ನೀವು?
ಟ್ರೀಟ್ಮೆಂಟ್ ಅಂದ್ರೆ ಅದಾರ ರೀ ಇಲ್ಲಿ ನಮ್ಮ ಹುಚ್ಚಪ್ಪನಾರ ಅದಾರ, ಸೀನಿಯರ್ನ ಕೇಳ್ತೀವಿ ಹೆಚ್ಚಾನೆಚ್ಚು. ಈಗ ನಮ್ಮ ಗ್ರೂಪ್ನಾಗ ಇರ್ತಾರೆ ಎಲ್ಲರೂ, ಟಗರಿನ ಗ್ರೂಪ್ನಾಗ ಇದ್ದವ್ರು ಏನು ಮಾಡ್ತೀವಿ, ಅವ್ರಿಗೆ ಕರಿತೀವಿ, ಬಂದು ಟಗರ ನೋಡ್ತಾರೆ. ನೋಡಿ ಅದಕ್ಕೆ ಏನಾಗಿರ್ತ ಆ ಸಂಬಂಧಪಟ್ಟಂಗೆ ಕಡೆಗೆ ಡಾಕ್ಟ್ರನ್ನ ಕರೆಸ್ತೀವಿ. ಇಲ್ಲಿ ಡಾಕ್ಟ್ರುಗಳು ಸ್ವಲ್ಪ ಚಲೋ ಅದಾರ ಇಲ್ಲಿ ನಮ್ಮ ಭಾಗದಾಗ. ಯಾರು ಫೋನ್ ಮಾಡಿದ್ರು ಪಾಪ ಬರ್ತಾರೆ, ಡಾಕ್ಟ್ರುಗಳ್ದು ಏನು ಇದಿಲ್ಲ, ಬಂದು ಏನಿದು ನೋಡಿ ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತಾರೆ ಇಲ್ಲೇ.
ಇವಾಗ ಈ ಗ್ರೂಪ್ ಒಳಗೆ ಎಂಟಲ್ ಒಳಗೆ ಅಂದ್ರೆ ಇದು ಒಂದೇ ಐತನ ಮತ್ತು ನಿಮ್ಮ ಗ್ರೂಪ್ ಒಳಗೆ ಯಾವಾರ ಮರಿ ಅದಾವ?
ಗ್ರೂಪ್ನ್ಯಾಗ ಅದಾವ್ರಿ. ಗ್ರೂಪ್ನ್ಯಾಗ ಅಂತಂದ್ರೆ ಹೆಸರು ಒಂದ ಕೊಡಂಗಿಲ್ಲ ರೀ, ಬೇರೆ ಬೇರೆ ಅವ್ರ ಹೆಸರು ಮ್ಯಾಗ ಆಡ್ತಾವು. ಆದ್ರೆ ಎಲ್ಲ ನಮ್ಮ ಅನ್ನುವಂಥದ್ದು ಸ್ವತಃ ನಮ್ಮ ಮನ್ಯಾಗ ಟಗರಿ ಹಂಗೆ ಇರ್ತಾವು. ಈಗ ನಾವು ಎಷ್ಟು ನಮ್ದು ಅಂತ ಹೆಂಗೆ ವಿಚಾರ ಮಾಡ್ತೀವಿ, ನಮ್ಗೆ ಸುತ್ತ ಆಲ್ಮೋಸ್ಟ್ ಇಲ್ಲ ನಮ್ಮ ಆಜು ಬಾಜು ಹಳ್ಳಿಯವ್ರೆಲ್ಲರೂ ನಮ್ಗೆ ಒಟ್ಟು ಯಾರೂ ಇದು ಅಪೋಸಿಟ್ ಮಾಡಂಗಿಲ್ಲ, ಅವ್ರಿಗೆ ನಾವು ಅಪೋಸಿಟ್ ಮಾಡಂಗಿಲ್ಲ. ಎಲ್ಲರೂ ಅಣ್ಣ ತಮ್ಮರ್ಕಿಂತ ಹೆಚ್ಚು ಮತ್ತು ನಮ್ಮ ಟಗರ ಅಂತೇಳಿ ಆಡಿಸ್ತಾರೆ ಎಲ್ಲರೂ ಕೂಡಿ. ಈಗ ನಮ್ಮ ನಮ್ಮ ಕೂಡಿ ಹಚ್ಚಂಗಿಲ್ಲ ನಾವು. ಒಂದು ಯಾವ್ದು ರೇಡ ದನ್ಕೊಂಡಿರುತ್ತೋ ಅದನ್ನ ಹೊರಗೆ ಬಿಡ್ತೀವಿ. ಸ್ವಲ್ಪ ಯಾವ್ದು ಉಬಾರ್ ಇರುತ್ತೋ ಅದನ್ನ ಜೈಸೆಲ್ ಮಾಡ್ಕೊಂಡು ಮುಂದಿನ ಮರಿಗಳು ಹೊಡ್ಸಕ್ಕೆ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶಕ್ಕೆ ನಮಗೇನ ನಮ್ಮ ನಮ್ಮೊಳಗೆ ಚಲೋ ಐತಿ, ಒಟ್ಟು ಒಂದು ಗ್ರೂಪ್ ಚಲೋ ಐತಿ ನಮ್ಮಲ್ಲಿ ರೀ. ನಮ್ಮ ಮೊನ್ನೆ ಒಂದು ನಮ್ದು ಇನ್ನೊಂದು ದೊಡ್ಡ ಮರಿ ಒಂದು ತೀರ್ಕೊಂತ್ರಿಪ್ಪ ನಮ್ದು ದುರ್ಗದ ವೀರಾಪುರ ಹೀರೋ ಅಂತೇಳಿ, ಅದು ದೊಡ್ಡ ಮರಿ. ಅದನ್ನು ಫುಡ್ ಪಾಯ್ಸನ್ ಸ್ವಲ್ಪ ಆಗಿ ಭಾಳ ಪ್ರಯತ್ನ ಮಾಡಿದ್ವಿ ನಾವು, ದುನಿಯಾ ಪ್ರಯತ್ನ ಮಾಡಿದ್ವಿ. ಲಾಸ್ಟಿಗೆ ಆಪ್ರೇಷನ್ ಮಾಡಿದ್ವಿ, ಮಾಡಿಸಿವಿ ಡಾಕ್ಟರ್ಗಳಿಂದ ಎಲ್ಲ ಮಾಡಿದ್ರು, ಉಳಿಸ್ಕೋಬೇಕು ಕಡಿಕ್ಲ. ಲಾಸ್ಟಿಗೆ ಅಟ್ಲೀಸ್ಟ್ ಆಡೋದು ಬೇಡ ನಮಗೆ, ಅವನವ್ನು ಮನ್ಯಾಗಾರ ಬರೀ ನಿಮ್ಮ ಎದುರಿಗೆ ನಿಂತ್ರ ಸಾಕನ್ನೋ ಒಂದು ಉದ್ದೇಶಕ್ಕೆ 2-3 ದಿವಸ ಭಾಳ ಪ್ರಯತ್ನ ಮಾಡಿದ್ವಿ. ಅದೊಂದು ಬಲಗೈ ಇದ್ದಂಗಿತ್ತು ನಮಗೆ. ಇದ್ರ ಜೊತೆ ನಮ್ಗೆ ಎಲ್ಲ ಮರಿಗಳಿಗೆ ಏನಿತ್ತು ಹೆಚ್ಚಿದ ಮರಿಗಳಿದ್ದು ನಮ್ಮ ಕಡೆ. ಬಟ್ ಅದೊಂದು ತೀರ್ಕೊಂಡು ಮೊನ್ನೆ ಎಲ್ಲರಿಗೆ ಅದು ಮನಸ್ಸಿಗೆ ಅದೊಂದು ಭಾಳ ಕೆಟ್ಟ ಆಗ್ಬಿಡ್ತು ನಮಗೆ. ಯಾಕಂತಂದ್ರೆ ನಮ್ದು ಏನಾರ ಆದ್ರೂ ಹೆಚ್ಚು ಕಡಿಮೆ ಆ ಮರಿಯಾರ ಹೊಡಸ್ತೀನಿ ಅನ್ನೋ ಧೈರ್ಯ ಇತ್ತು, ಆ ಮರಿಲೇ ಸ್ವಲ್ಪ ಪೈಪೋಟಿ ಆದ್ರೆ ಈ ಮರಿ ಹೊಡಸ್ತೀನಿ ಅನ್ನೋ ಧೈರ್ಯ ಇತ್ತು. ಬಟ್ ಈಗ ಒಂದು ಅದೊಂದು ಮರಿ ನಮ್ಗೆ ಕಳ್ಕೊಂಡು ಅದೊಂದು ಸ್ವಲ್ಪ ಭಾಳ ಕಷ್ಟ ಆಗೈತಿ. ಇನ್ನೊಂದು ಸಲಗ ಅಂತ ಆಡತ್ತೆ, ಮುರಾಳ ಸಲಗ ಅಂತೇಳಿ. ಮುಂಚೆ ಎಲ್ಲ ಚಲೋ ಇದ್ದು ನಮ್ಮಲ್ಲಿ ಟಗರಿ. ಇನ್ನ ಮುರಾಳ ಬೀರ್ಲಿಂಗೇಶ್ವರ ಮುರಾಳ ಬೀರ ಅಂತೇಳಿ ನಮ್ಮ ಪ್ರವೀಣಿಂದ ಐತೆ, ಭಾರಿ ಮರಿ ಅದು. ಏಕ ಒಟ್ಟ ನಂಬರ್ ಏಕ ಆಡ್ಕೊಂತ ಏಕ ನಂಬರ್ ಆತು. ಸಣ್ಣ 3 ತಿಂಗಳು ಎಂಟಲ್ಲಿ ಬಂದು 3 ತಿಂಗಳಾಗಿದ್ದಾನೆ ಏಕ ಕಣ ಮಾಡ್ಕೊಂತ ಬಂತ. ಅದಕ್ಕೂ ಒಂದು ಸ್ವಲ್ಪ ಲಾಸ್ಟಿಗೆ ಇವರು ಟಗರ್ ಭಾಳ ವಾಕಿಂಗ್ ಮಾಡ್ಸಕ್ಕೆ ಹೋಕಾರ ಇವ್ರು. ವಾಕಿಂಗ್ ಮಾಡ್ಸಕ್ಕೆ ವಾಕಿಂಗ್ ಮಾಡ್ಸಿ ನಡೀತೈತಿ, ರನ್ನಿಂಗ್ ಮಾಡಿಸ್ತಾರಲ್ಲ ಅದು ಡೇಂಜರ್. ಅದು ಓವರ್ಲೋಡಿದ ಮರಿ ಕಾಲು ಚಳಕ್ ಅಂತಂದಂಗೆ ನರದ್ದು ಸ್ವಲ್ಪ ಫಾಲ್ಟಾಗಿ ಕಾಲ ಡೊಂಕ್ ಆಗ್ಬಿಡ್ತು ಮರಿ ಅದು. ಹಿಂಗಾಗಿ ಪಾಪ ಅದೊಂದು ಮರಿ ನಮ್ಗೆ ಒಳ್ಳೆ ಲಾಸ್ಟಿಗೆ ಅದು ಬರಕ್ಕೆ ಕೊಟ್ಟು ಅದೊಂದು ಮರಿ ಚಲೋ ಇದ್ದು ಮರಿ ಹೋತು. ನಮ್ಮಲ್ಲೆಲ್ಲ ಗ್ರೂಪ್ನಾಗ ಇದ್ದು ಚಲೋ ಅದಾರ ರೀ, ಎಲ್ಲರೂ ಅಣ್ಣ ತಮ್ಮರ ಚಲೋ ಅದಾರ ಎಲ್ಲರೂ. ಹಿಂಗಾಗಿ ಹೆಸರು ಬೇರೆ ಬೇರೆ ಅಷ್ಟೇ.
ಗ್ರೂಪ್ ಒಂದ.
ಅಣ್ಣ, ಈಗ ನೀವು ಈ ಕುರಿ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾವು ಫೀಲ್ಡಿ ಟಗರಿನ ಫೀಲ್ಡಿಗೆ ಬಂದಿದ್ದ 2021 ರೀ, ಫೆಬ್ರವರಿ 14ಕ್ಕೆ. ಒಂದು ಗದಗಿನ ಮರಿ ನಿಂಜಾ ಗ್ರೂಪ್ ಅಂತೇಳಿ ಒಂದು ಕಡ್ಲಾಡ್ತೈತಿ ರೀ ಹಾಳ. ಆ ಮರಿನ ಮಳೆಯಾಗ ತೊಗೊಂಬಂದಿವಿ ಅವತ್ತು. ಜಾನ್ಮಟ್ಟಿ ತಂದು ಹಾಕಿದ್ವಿ ಅವತ್ತು. ಫಸ್ಟ್ ಆಯ್ತು ನಾಲ್ಕಲ್ಲಾಗ. ಅವತ್ತಿಂದ ಆ ಟಗರಿನ ಫೀಲ್ಡ್ಗೆ 2014, 2021ರಾಗ ನೋಡ್ರಿ, ಫೆಬ್ರವರಿ 14ನೇ ತಾರೀಕು 2021 ಅವತ್ತೇ ಈ ಟಗರಿನ ಫೀಲ್ಡಿಗೆ ಬಂದವರು. ಟಗರಿಂದ ಮೊದಲು ನೋಡಕ್ಕೆ ಹೋಗಿದ್ವಿ, ಬಟ್ ನಾವು ಟಗರ್ ಕಟ್ಟಿದ್ದಿಲ್ಲ ಮನ್ಯಾಗ. ಎಲ್ಲೇ ಯಾವಾಗಾರ ಭಾಳ ಅಪರೂಪಕ್ಕೆ ಹೋಗಿದ್ವಿ, ದೊಡ್ಡ ಕಣ ಇದ್ದಾಗ ನೋಡಕ್ಕೆ ಹೋಗಿದ್ವಿ ಅಷ್ಟೇ. ನಾವು ಟಗರ್ಗಳು ಈಗ ಒಂದು 4-4.5 ವರ್ಷ ಆತು ನೋಡ್ರಿ.
ನಾ ಇವಾಗ ಇದು ಮೂರ್ನಾಳ್ ನಿಮ್ಮ ರಾಣಂದ ವಿಡಿಯೋ ನೋಡಿ ನಿಮ್ಮ ಥರನ ಈಗ ಹೊಸದಾಗಿ ಕುರಿ ಕಟ್ಬೇಕನ್ನೋ ಹುಡುಗರಿಗೆ ನೀವು ಅವ್ರಿಗೆ ಏನು ಯಾವ ಥರ ಹೇಳಕ್ಕೆ ಇಷ್ಟಪಡ್ತೀರಿ?
ಕುರಿ ಟಗರ್ ಕಟ್ರಿ, ಕಟ್ಟೋದು ಬೇಡ ಅಂತಲ್ಲ. ಬಟ್ ಏನೈತಿ, ಯಾರ ಅನುಭವ ಇದ್ದವ್ರನ್ನ ನೋಡಿ, ಯಾರ ಕಡೆ ಅಂದ್ರೆ ಕೇಳಿ ಅವಸರ ಯಾವುದು ಮಾಡ್ಬಾರ್ದು ಟಗರ್ ತಗೋಬೇಕಾದ್ರೆ. ಹೆಂಗ ಬಂದ ಈಗ ಹಳೆ ವಿಡಿಯೋಗಳು ತೋರಿಸಿರ್ತಾರ, ಆ ವಿಡಿಯೋ ನೋಡ್ಕೊಟ್ಲೆ ನಾವು ಆ ಮರಿ ನೋಡಿ ಹೊಡೆದಿಸಿ ಹೊಡೆಸ್ಬೇಕು ಅನ್ನುವಂಥ ಉದ್ದೇಶಕ್ಕೆ ಯಾರು ಟಗರ್ ತಗೋಬೇಡ್ರಿ. ತಂದು ತಾಳ್ಮೆ ಬೇಕು ಈ ಟಗರಿನ ಫೀಲ್ಡ್ನಾಗ. ಬಂದು ಕುಟ್ಲೆ ನಾ ಕಣ ಹೊಡಿತಂತಿ, ಕಣ ಇವತ್ತ ಮಾಡ್ಬೇಕು ನಾವು ಕಣ ಅಂತ ಅನ್ನೋಂಗಿತ್ತಂದ್ರೆ ಟಗರ್ ಯಾರು ಕಟ್ಟಕ್ ಹೋಗ್ಬೇಡ್ರಿ. ತಾಳ್ಮೆಯಿಂದ ಎಷ್ಟು ತೊಗೊಂತೀವಿ ನಾವು ಅಷ್ಟು ಮುಂದದ ಹಿಂದೆಲ್ಲ ಬಂದು ಎಂಥ ಆಳ ಟಗರ್ದು ಆಡೋದತ್ ಮುಂದೆ ತಾಳ್ಮೆ ಬೇಕು. ಮುಂದೆ ಏನೈತಿ ನೋಡ್ರಿ, ಮೇಸುದು ಮೇಂಟೆನೆನ್ಸ್ ಏನೈತಲ್ಲ ಅದು ಮೇನ್ ಇಂಪಾರ್ಟೆಂಟ್ ಐತಿ. ನೀವು ಏನೋ ಹೆಚ್ಚು ಕಡಿಮೆ ಒಂದೇ ಸಲಕ್ಕೆ ಲೋಡ್ ಮಾಡಕ್ಕೆ ಹೋಗಿ ಟಗರ್ ಏನಾರ ಮಾಡಿ ಅತಿ ಊರಾಗ ಏನಾರ ಹುಯ್ಯಿ ಅಂತ ನಾವು ಜಾಸ್ತಿ ಕಾಳುಗಳು ಒತ್ತಿ ಜಾಸ್ತಿ ಏನಾರ ತಿನ್ನಿಸಿ ಫುಡ್ ಪಾಯ್ಸನ್ ಆಗಿ ಮರಿಗಳು ಸಾಯೋ ಚಾನ್ಸ್ ಭಾಳ ಐತಿ. ಹಿಂಗಾಗಿ ನಾವು ಹಿಂದಕ್ಕಿಂತ ದೊಡ್ಡ ನಮ್ಮೊಂದಲ್ಲಿ ಫೋಟೋ ಐತಿ ನೋಡ್ರಿ, ಆ ಮರಿ ಒಂದು ದೊಡ್ಡ ಮರಿ ಕಳ್ಕೊಂಡಿ ನಾವು, ಗೊತ್ತಾಗಿಲ್ಲ, ಅನುಭವದ ಕೊರತೆ. ಇನ್ನೊಂದು ಮರಿ ಅದಕ್ಕಿಂತ ಮೊದಲು ಒಂದು 2021ರ ಅಂತ ಇದ್ವಿ ನಾವು, ದೊಡ್ಡ ಕಿಮ್ಮತ್ತಿಂದ ಆಗ ಟಗರದ ಅದು. ಅವಾಗ ನಾವು ಬರೀ ಫುಡ್ ಪಾಯ್ಸನ್ನಾಗ ಮನೆಗೆ ಬಂದು 16ನೇ ದಿವ್ಸಕ್ಕೆ ಮರಿ ತೀರ್ಕೊಂಡೈತಿ. ತಂದು 5 ದಿವ್ಸ ಕಂಟಿನ್ಯೂ ಕಣ ಹಾಕಿ 5 ದಿವ್ಸ ಫಸ್ಟ್ ಆಗೈತಿ. 16 ದಿನ ಅನುಭವ ಇಲ್ಲಲ್ಲ ನಮ್ಗೆ. ಅನುಭವ ಇತ್ತಂತಂದ್ರೆ ನಾವು ಉಳಿಸ್ಬೋದು ಮರಿ. ಅನುಭವದ ಕೊರತೆ ಇರೋದ್ರಿಂದ ಏನು ಮಾಡ್ಬೇಕನ್ನೋ ಗೊತ್ತಾಗ್ಲಿಲ್ಲಕ್ಕ ಅದು ಮರಿ ಕಳ್ಕೊಂಡಿವಿ, ಈ ಮರಿ ಕಳ್ಕೊಂಡಿವಿ. ಹಿಂಗಾಗಿ ನಾವು ಮೇಸು ವಿಚಾರದೊಳಗೆ ಯಾರ ಹುಡುಗರು ಹೇಳ್ತೀನಿ ನಾನು, ಇನ್ನೂ ಒಂದು ಸ್ವಲ್ಪ ಕಮ್ಮಿನ ಮೇಯ್ಸ್ಬೇಕು. ಅತಿ ಮರಿಗಳಿಗೆ ಲೋಡ್ ಆಗುವಂಥದ್ದು ಅದು ಕರಗಿಸ್ಕೊಳ್ಳುವಂಥ ಫುಡ್ ನೀವು ಹಾಕ್ರಿ, ಬ್ಯಾಡ ಅಂತ ಹೇಳತ್ತಿಲ್ಲ. ನೀವು ವಿಟಮಿನ್ ಹಾಕ್ತೀರಿ, ನಾವು ಡ್ರೈ ಫುಡ್ ಹಾಕ್ತೀರಿ, ಏನೋ ಹಾಕ್ರಿ, ಹಾಕಿದ್ರು ಮರಿ ಕೆಪಾಸಿಟಿ ನೋಡ್ರಿ, ಅದು ಮರಿ ಆ್ಯಕ್ಟಿವ್ ನೋಡ್ರಿ. ರಾತ್ರಿ ಮಲ್ಕೋಬೇಕಾದ್ರೆ ನೀವು ಮರಿ ಹೆಂಗೈತಿ ಆ್ಯಕ್ಟಿವ್ ನೋಡ್ರಿ. ಎದ್ದು ಗುಟ್ಲೆ ಫಸ್ಟ್ ಟಗರಂತ ಹೋಗಿ ನೋಡ್ರಿ, ಕರೆಕ್ಟ್ ಹಿಕ್ಕಿ ಹಾಕೈತಿಲ್ಲ, ಉಚ್ಚಿ ಹೋಗತ್ತಿಲ್ಲ ಕರೆಕ್ಟ್. ಇದು ನೋಡಿದ್ರಿಂದ ಮರಿಗಳು ನಮ್ದು ಇವತ್ತಿನ ಹೆಂಗೆ, ಇವತ್ತು ಹೆಂಗೈತಿ, ನಾಳೆಗೆ ಹೆಂಗೈತಿ, ಇವತ್ತು ನಿನ್ನೆಗೆ ಹೆಂಗೈತಿ ಅನ್ನೋದು ಆ್ಯಕ್ಟಿವ್ ಗೊತ್ತಾಗತ್ತೆ ನಮ್ಗೆ. ನನ್ನ ವಿಚಾರ ಅಂತೂ ನಾನು ರಾತ್ರಿ 11 ಗಂಟೆಗೆ ಮಕ್ಕೋಬೇಕಾದ್ರೂ ಟಗರ್ ಅಂತ ಒಂದ್ಸಲ ಒಂದು 10 ನಿಮಿಷ ಕುಂತು ಅದು ಹಿಕ್ಕಿ ಉಚ್ಚಿ ಕರೆಕ್ಟ್ ಆಗೈತಿಲ್ಲ ನೋಡ್ಕೊಂಡು ಬೆಳಗ್ಗೆ ಎದ್ದು ಕುಟ್ಲೇನು ಬಂದು ಫಸ್ಟ್ ನೋಡೋದು ಅದನ್ನ ಟಗರಿನ. ಎದ್ದು ಬೇರೆದ್ರ ಮಕ ನೋಡ್ತೀನಿಲ್ಲ ಗೊತ್ತಿಲ್ಲ ನನಗೆ, ಎದ್ದು ಮೊದಲು ಟಗರಿನ ಮಕ ನೋಡಿದ ಮ್ಯಾಗ ನಾ ಮುಂದೆ ನನ್ನ ಕೆಲಸ ಸ್ಟಾರ್ಟ್.
ಈ ಮರಿನ ಕಣದಾಗದು ಯಾರು ಆಡಿಸ್ತಾರ?
ನಮ್ಮ ಹುಡುಗ ಅದಾನಲ್ರಿ ಇಲ್ಲಿ, ಅವನ ಜಾಕಿ. ನಮ್ಮ ಒಟ್ಟು ಗ್ರೂಪಿಗೆ ಆಡ್ಸಾವ ಅಂದ್ರೆ ಅವನ ಒಬ್ಬನ. ಒಟ್ಟು ಮರಿಗಳು ಒಟ್ಟು ಟೋಟಲಿ ನಮ್ಮ ಆಜು ಬಾಜು ಎದ್ದು ಎಲ್ಲ ಅವನ ಆಡಿಸ್ತಾನ, ಬೀರು ಅಂತೇಳಿ. ಇಲ್ಲ ನಮ್ಮ ಹುಡುಗ, ನಮ್ಮ ಹುಡುಗನ ಅವ ಎಲ್ಲ ಮರಿಗಳು ಅವನ ಆಡ್ಸ್ಕೊಂತ ಬಂದ. ನಮ್ಮ ಮೊದಲೇ ಹಿಂದಕ್ಕಿದ್ದ ಮರಿಗಳು ಒಟ್ಟು ಅವನ ಆಡ್ಸ್ಕೊಂತ ಅದಾನ, ಇವತ್ತಿಗೂ ಅದ ಮರಿ ಅವನ ಆಡಿಸ್ತಾನ.
ಅಣ್ಣ, ಈಗ ಕಣದಾಗದು ಈ ಮರಿನ ನೀವು ಆಡಿಸ್ತೀರಣ್ಣ?
ಹಾಂ.
ನಿಮ್ಮ ಕೈಯಾಗ ಮರಿ ಮೂವ್ಮೆಂಟ್ ಅದು ಹೆಂಗೈತಣ್ಣ?
ಮರಿ ಮೂಮೆಂಟ ಮುಂದಿಂದು ಹೊಡೆತ ಬಿದ್ದಂಗೆ ಬರ್ತಾನೆ ಇದೆ. ಅಂದ್ರೆ ಅದ್ರ ಒಂದು ಫಸ್ಟ್ನೇಗೆ ಒಂದು ಎರಡು ಹೊಡೆತ ಸ್ಲೋ ಬರುತ್ತೆ, ಆಮ್ಯಾಗ ಅದ್ರ ಹೊಡೆತ ಹೆಂಗೆ ಡಿಸೈಡ್ ಬೀಳಕತ್ತವಲ್ಲ ಹಂಗೆ ಹೆಚ್ಚಿಗೆ ಬರ್ತಾನೆ. ಮೂಮೆಂಟ್ ಅಂಕರ ಐತನ ಟಗರ್ ಮೂಮೆಂಟ್ ಏನಾರ ಇರ್ಲಿಕ್ಕಂದ್ರೆ ತಕೊಂಬಿಡ್ತೀವಿ ನಾವು, ಭಾಳ ಗುದ್ದಾಡಕ್ಕೆ ಹೋಗಂಗಿಲ್ಲ. ಮೂಮೆಂಟ್ ಮಾಡ್ಲಿಕ್ಕಂದ್ರೆ ತಕೊಂಬಿಡ್ತೀವಿ.
ಈ ಮರಿ ಇಷ್ಟೆಲ್ಲ ಕಣ ಮಾಡೈತನ, ನಿಮಗೆ ಅದ್ರೊಳಗೆ ಇಷ್ಟವಾದ ಕಣ ಅಂದ್ರೆ ಯಾವ್ದಾಗೈತಣ್ಣ ಇಷ್ಟು ಕಣದೊಳಗೆ?
ಇಲ್ಲಿ ಮೊನ್ನೆ ಬಾಲ್ಕೋಟೆಗೆ ಆಡೈತನ, ಈಗ ಒಂದು 2 ತಿಂಗಳಾತ. 50,000 ಕಣ ಇತ್ತು ಅವತ್ತು, 3 ನಂಬರ್ ಆತ. ಭಾರಿ ಚಲೋ ಟಾರ್ಗೆಟ್ ಆಡ್ತಾನೆ ಅವತ್ತು. ಒಂದು ಮಿನಿಮಮ್ ಒಂದು 60 ಹೊಡ್ತ ಆಡೈತನ ಅವತ್ತು ಟಗರು. ಅದ ಕಣ ಮನ್ಷಿಗೆ ನಮ್ಗೆ.
ಇದು ಹೈಯೆಸ್ಟ್ ಆಡಿ ದನದಂತ ಕಣ ಅಂದ್ರೆ ಯಾವ್ದೈತಣ್ಣ?
ಅದ ಬಾಲ್ ಕೊಟ್ಟು ಕಣ ಅವತ್ತು ಎಲ್ಲ ಮರಿ ಮ್ಯಾಗೂ ಎಲ್ಲ ಭಾರಿ ಚಲೋ ಮರಿ ಕೂಡಿದ್ದು. ಇಷ್ಟು ಮರಿ ಮ್ಯಾಗ ಒಂದು ಇಲ್ಲಿಲ್ಲ ಅಂದ್ರೆ ಒಂದು 20-20 ಹೊಡ್ತ ಆಡೈತನ ಟಗರು.
ಕಡಿಮೆ ಆಡಿ ಪ್ರೈಸ್ ಆದಂತ ಕಣ ಅಂದ್ರೆ ಯಾವ್ದಣ್ಣ?
ಕಡಿಮೆ ಆಡಿದ್ದಂದ್ರಣ ನೀರ್ಲ್ಕೆರೆ ಫಸ್ಟ್ ಒಮ್ಮೆ ನೀರ್ಲ್ಕೆರೆ ಹಾಕಿದ್ವನ, ಅಲ್ಲಿ ಥರ್ಡ್ ಪ್ಲೇಸ್ ಆತು. ಅಲ್ಲಿ ಕಡಿಮೆ ಆಡಿತ್ತನ, ಅಷ್ಟೊಂದು 10 ಹೊಡ್ತ ಆಡಿತ್ತು.
ನಾ ಇವಾಗ ನಿಮ್ದು ಪರಿಚಯ ಹೇಳಣ್ಣ.
ನಮ್ಮ ಪರಿಚಯನ ಹುಚ್ಚೇಶ್ ಮುರಾಳ್ ಅಂತೇಳಿ. ನಾವು ಈ ಟಗರಿನ ಪೀಡಿಗೆ ಬಂದರೆ ಸೋಲಿಲ್ಲ ಸರ್ದಾರ ಅಂತ ಒಂದು ಆಡ್ತಿದ್ರಿ. ಅವಾಗಿಂದ ಪೀಡಿಗೆ ಬಂದಿವಿ ನಾವು. ಅವಾಗ ನೀರಿಕೆರೆ ಸುಭಾಸ, ಹೆರಕಲ್ಲ ಸಿಂಧೂರ, ಅಧ್ಯಕ್ಷ ಮುತ್ತಣ್ಣ ಅಂತ ಅದಾನ ರೀ ಅವರು, ಜಮ್ಮಕಟ್ಟಿ ಅಂಕೂಟಿ. ಅವಾಗಿಂದ ನಾವು ಅವಾಗ ಏನು ಅನ್ನಕ್ಕಿನ ಹಾಫ್ ಚಡ್ಡಿ ಮ್ಯಾಗ ಅಡ್ಡಾಡ್ತಿದ್ವಿ ನಾವು. ಅವಾಗಿನ ಸುಟ್ಟು ಈ ಪೀಡಿಗೆ ಬಂದಾರ ಕಂಟಿನ್ಯೂ ಅದ.
ಅಣ್ಣ, ಈ ಮರಿದ ಆಟದ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ಆಟ ಅಂತಂದ್ರನ ನಡ್ಬರ್ಕ ಅವರು ನಮ್ಮ ರಂಜಾನ್ ಬೈ ಹೇಳಿದ ಪ್ರಕಾರ 3 ಕಣ ಏನೈತಲ್ರಿ, ತೊಗೊಂಬಂದ ತಕ್ಷಣ ರೆಡಿ ಮಾಡ್ಕೊಂಡು ತೂಕ ಇದ್ದಿದ್ದಿಲ್ಲ, ರೆಡಿ ಮಾಡಿದ್ರು ಕುರಿ ಆಡ್ಲಿಲ್ಲ. ಇದು ಆಡ್ಲಾರ್ದಂಗಾಗನ ಹೊಳ್ಳಿ ಏನು ಪಾಟ್ ಇರ್ಬೋದು ಅಂತೇಳಿ ಅವರು ಟೆನ್ಷನ್ ಮಾಡ್ಕೊಂಡು ಹಂಗೆ ಚೆಕ್ ಮಾಡ್ಬೇಕಂತೇಳಿ ಒಂದು ದಿವ್ಸ ಚೆಕ್ ಮಾಡಾಕತ್ತೀವಿ. ಸಿಮಿಕೆರೆ ಕಿರಣ್ ಬಂದು ಅವನು ಚೆಕ್ ಮಾಡಿ ಹೋದಿಂದ ಹಿಂಗೆ ಹಿಂಗೆ ಪಾಟ್ ಐತನ ಹುಚ್ಚೇಶನ ಕರ್ಸು ಅಂತೇಳಿ ಅವ ಹೇಳಿ ಹೋದ. ಹೊಳ್ಳಿ ಅವನು ನಾನು ಕುತ್ಕೊಂಡು ಬಂದು ನೋಡಿದ್ರಿ. ಭಾಳ ಅಂದ್ರೆ ಹಿಂದ್ಗಡೆ ಸ್ವಲ್ಪ ಕ್ವಾಚಿ ಬಟನ್ ಎಲ್ಲ ಬಂದು ಅದಕ್ಕೆ ಅವರು ಮೊದಲೇ ಓನರ್ ಏನೈತಿ ಪ್ಯಾಕಿಂಗ್ ಮಾಡಿದ್ರು ಅದನ್ನ ಹಿಂದ್ಗಡೆ ಕೋಡ್ ನಡಬಾರ್ದು ಅಂತೇಳಿ ಒಂದೇ ಸೇಮ ಅದೊಂಥರ ಟಚಪ್ ಲಾಂಬಿ ಹೊಡಿತಾರಲ್ಲ ಆ ಟೈಪ್ ಹೊಡೆದು ಪ್ಯಾಕಿಂಗ್ ಮಾಡಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಆ ಬಟನ್ ಗಿಟನ್ ಎಲ್ಲ ತೆಗೆದ ತಕ್ಷಣ ಏನೈತೆ ನೀರಿಕಿರಿ ಕಣ ಅವತ್ತು 3 ನಂಬರ್ ಮಾಡ್ಕೊಂಬಂದ್ರು. ಆಮ್ಯಾಗ ನೆಕ್ಸ್ಟ್ ಸೀದಾ ನವಲ್ಗುಂದೆ ನರ್ಗುಂದಕ್ಕೆ ಹಾಕಿದ್ರು. ಅಲ್ಲಿ ಏನೈತಿ ಅದು ಹೆಸ್ರಾಂತ ಕಣ ರೀ ಅದು. ಹುಬ್ಳಿ ಭಾಗ ಅದು ಧಾರವಾಡ ಭಾಗದಾಗೆಲ್ಲ ಹೆಸರಾಂತ ಕಣ. ಅಲ್ಲಿ ಏನೈತಿ ಅಲ್ಲಿ ಹ್ಯಾಟ್ರಿಕ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಅವ್ರು. ಅಂದಿನಿಂದ ಸ್ಟಾರ್ಟ್ ಮಾಡಿದ್ದು ಕುರಿ ಇನ್ನೂ ಕಾದ್ರೂ ಆಡ್ಲಾರ್ದ ಬಂದಿಲ್ಲ ರೀ ಅದು ಕುರಿ. ಕಂಟಿನ್ಯೂ ಹಂಗೆ ಆಡ್ಕೊಂತನ ಬರ್ತೈತಿ. ಎಂಥ ದೊಡ್ಡ ಸೈಜ್ ಇರಲಿ, ಎಂಥ ಅಜ್ಜೆ ತೂಕದ್ದು ಇರಲಿ, ಎಂಥ ಹೊಡ್ತ ಅದು ಹೆಂಗೆ ಬಂದು ಹೊಡಿತೈತಿ. ಹೊಡ್ತಾಗೆ 4 ಸ್ಟೆಪ್ ತೊಗೊಂಡು ಕೊಡ್ತೆ ಅಂತಂದ್ರೆ 3 ಬೇಡ, ನಾ 6 ಹೊಡೆತ್ನ್ಯಾಗ ಡಿಸೈಡ್ ಮಾಡಿ ಉಗಿದು ಬಿಡ್ತೈತಿ ರೀ. ಅದ್ರ ಟಾರ್ಗೆಟ್ ರೀ.